Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ವಿಠ್ಠಲ ರುಕುಮಾಯಿಯ ದಿಂಡಿ ಉತ್ಸವ ಕಾರ್ಯಕ್ರಮವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ದಿಂಡಿ ಉತ್ಸವದ ಕಾರ್ಯಕ್ರಮದ ಅಂಗವಾಗಿ ಮುನ್ನಾ ದಿನ ಒಂದು ಜಾಗರಣೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಸಾಕಷ್ಟು ಹೊರಭಾಗದಿಂದ ಆಗಮಿಸಿದ್ದಂತಹ ಭಜನಾ ಮಂಡಳಿಯವರು ಈ ಭಜನಾ ಕಾರ್ಯಕ್ರಮವನ್ನು ಸಾಂಗೋಪವಾಗಿ ಒಂದು ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಬಸವರಾಜ ಶಿವಗಂಗಾ ಆಗಮಿಸಿ ಒಂದು ದೇವರ ಒಂದು ದರ್ಶನವನ್ನು ಪಡೆಯುವ ಮೂಲಕ ಸಮಾಜದ ಜನರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದಂತಹ GP Ravikumar ಸಹ ಮಾತನಾಡಿದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರಾದಂತಹ ಮಂಜುನಾಥ್, ಹಾಗೆಯೇ ರಘು, ತುಕಾರಾಮ್, ರಂಗನಾಥ್, ಪಾಂಡುರಂಗ, ಮಹಿಳಾ ಭಜನಾ ಮಂಡಳಿಯ ಗೀತಾ, ಹಾಗೆಯೇ ಶ್ವೇತಾ ಸೇರಿದಂತೆ ಇತರರು ಹಾಜರಿದ್ದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಚನ್ನಗಿರಿಯ ಕಾಂಗ್ರೆಸ್ ಮುಖಂಡರಾದಂತಹ ಮೆಣಸಿನಕಾಯಿ ಮಂಜಣ್ಣ, ಹಾಲೇಶ್ ರಜತಾದ್ರಿ, ಹಾಗೆಯೇ ಸಂತೆಬೆನ್ನೂರು ರಾಜು, ಪ್ರಸನ್ನ ಕಾಕ್ನೂರ್, ಜ್ಯೋತಿ ಕೋರಿ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅವರಿಗೆ MLA ಆಗುವ ಅವಕಾಶ ಬಂತು ಅಂತ ಪರಮಾತ್ಮ ಕಣಿಸಿದ್ದಾರೆ ಅನ್ಕೊಂಡಿದ್ದೀವಿ.
ಹಾಗೆ MLA ಅವರು ಉದಾರಗಳು, ದಾನ ಧರ್ಮದಲ್ಲಿ ಎತ್ತಿದ ಕೈ ಅಂತಂದ್ರೆ ತಪ್ಪಾಗಲಾರದು. ಯಾಕೆ ಅಂದ್ರೆ ಈ ಕೆಲಸ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಆ ಸಂದರ್ಭದಲ್ಲಿ ಅವರು MLA ಆಗಿದ್ದಿಲ್ಲ. ಆ ಸಂದರ್ಭದಲ್ಲಿ ಇಲ್ಲಿ ಬಂದು ನಾವೇನೂ ಮಾಡಿದ್ದಿಲ್ಲ. 25,000 ರೂಪಾಯಿ ತಕ್ಷಣ ನಮಗೆ ಕೊಟ್ಟರು. ಅದಾದ ನಂತರ ಸ್ವತಃ ಸ್ವಂತ ದುಡ್ಡಿನಲ್ಲಿ 2.5 ಲಕ್ಷ ರೂಪಾಯಿ ನಮಗೆ ಹಣವನ್ನು ಕೊಟ್ಟಿದ್ದಾರೆ. ಹಾಗೆ ಅವರ ಒಂದು ಶಾಸಕರ ನಿಧಿಯಿಂದ 10 ಲಕ್ಷ ರೂಪಾಯಿ ಅನುದಾನ ಸಹ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೂ ಬರುವುದು ಬಾಕಿ ಇದೆ. ಆ ಬಾಕಿ ಹಣ ದಯಮಾಡಿ ಕೊಡಿಸಿದ್ರೆ ತುಂಬ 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 ಧನ್ಯವಾದಗಳು. ಯಾಕಂದ್ರೆ ಆಗಸ್ಟಲ್ಲಿ ಓಪನ್ ಇಟ್ಕೊಂಡಿದ್ದೀವಿ. ಸಾಕಷ್ಟು ನಿಮ್ಮ ಉಪಸ್ಥಿತಿನಲ್ಲೇ ನಾವು ಈ ದೇವಸ್ಥಾನ ಒಂದು ಲೋಕಾರ್ಪಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ಇದು ಒಂದು ನಾವು ನಿಮಗೆ ಹೆಚ್ಚಿಗೆ ಕೇಳಲಿಕ್ಕೆ ಹೋಗೋದಿಲ್ಲ. ನೀವು ಜಾಸ್ತಿ ಸ್ವಂತಕ್ಕೆ ಕೊಡಿ, ನೀವೇನು ಕೊಡಿ ಅಂತಲೂ ನಾವು ಕೇಳೋದಿಲ್ಲ. ಯಾಕಂದ್ರೆ ಸಾಕಷ್ಟು ಜನ ನಾವೆಲ್ಲೂ ಕೇಳಿಲ್ಲ ದುಡ್ಡು, ಎಲ್ಲೂ ನಾವು ಯಾವ ಸಮಾಜದಲ್ಲಿ, ಮರಾಠ ಸಮಾಜದಲ್ಲೂ ಕೇಳಿದ್ವಿ, ಬೇರೆ ಸಮಾಜದಲ್ಲೂ ನೀವು ಸಮಾಜ ವತಿಯಿಂದ ಕೊಟ್ಟರೆ ನಾವು ಇಂಡಿವಿಜುವಲ್ ಆಗಿ ಯಾರಿಗೂ ಕೇಳೋದಿಲ್ಲ, ಯಾರಿಗೂ 1 ರೂಪಾಯಿ ಕೇಳೋದಿಲ್ಲ. ನಾವು ಇಂಡಿವಿಜುವಲ್ ಆಗಿ ಯಾರಿಗೂ ಕೇಳೋದಿಲ್ಲ. ಸಮಾಜದಿಂದ 100 ರೂಪಾಯಿ ಕೊಟ್ಟರು ಸಾಕು, ನಾವು ಅಷ್ಟೇನೆ ಒಂದು ಸಮಾಜದ ದೇಣಿಗೆ ಅಂತ ತಿಳ್ಕೊಂತೀವಿ ಅಂತ ನಾವು ಬಹಳ ಸಮಾಜದವರಿಗೆ ಹೇಳಿದ್ವಿ, ಮರಾಠ ಸಮಾಜದವ್ರಿಗೂ ಸಹ ಹೇಳಿದ್ವಿ, ಬಾಕಿ ಸಮಾಜದವ್ರಿಗೂ ಹೇಳಿದ್ವಿ. ದಯಮಾಡಿ ನಮಗೆ ಸಮಯದ ಅಭಾವ ಇರೋದ್ರಿಂದ ನಮಗೆ ಅದೊಂದು ಅತಿ ಶೀಘ್ರದಲ್ಲೇ ಕೊಡಿಸಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ತಾವು ಒಂದೆರಡು ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ನಾನು ಈ ಹಿಂದೆ MLA ಶಾಸಕನಾಗಿಂತ ಮುಂಚೆನೆ ಪಂಢರಪುರಕ್ಕೆ ಹೋಗಿದ್ದೆ. ಪಂಢರಪುರದಲ್ಲಿ ಪಾಂಡುರಂಗನ ದರ್ಶನ ತಗೊಂಡು ಶಾಸಕನಾದ್ಮೇಲೆ ಬರ್ತೀನಿ ಅಂತ ಹೇಳಿದ್ದೆ. 3 ವರ್ಷ, 2.5 ವರ್ಷ ಆಯಿತು, ಹೋಗಕ್ಕಾಗಿರ್ಲಿಲ್ಲ. ಈ 15 ದಿನದಲ್ಲಿ ಬರ್ತೀನಪ್ಪ ಅಂತ ಮೊನ್ನೆ ಪಾಂಡುರಂಗ ಸ್ವಾಮಿ ಮನೆ ಇಲ್ಲಿಂದಲೇ ಒಂದು ನಮಸ್ಕಾರ ಹಾಕಿ ಬರೋಕ್ಕಾಗಿಲ್ಲ, ತಪ್ಪು ತಿಳ್ಕೊಬೇಡ್ರಿ, ಅದು ನಿಮ್ಮ ಸಮ್ಮುಖದಿಂದಲೇ ಹೇಳುವಂತ ಭಾಗ್ಯ ಬಂದಿದೆ. ನಾನು ಸಹ ಇನ್ನೊಂದು 15-20 ದಿನದಲ್ಲೇ ಪಾಂಡುರಂಗನ ದರ್ಶನ ಮಾಡಕ್ ಪಂಢರಪುರಕ್ಕೆ ಹೋಗ್ತಾ ಇದ್ದೆ. ಯಾಕಪ್ಪ ಅಂದ್ರೆ ಬಹಳಷ್ಟು ಅವತ್ತು ಹೋಗಿದ್ದ ದಿನ ಒಂದು ವಿಶೇಷವಾದ ಒಂದು ಅನುಭವನೂ ಆಯಿತು. ಅವತ್ತಿನ ಶಾಸಕನಾಗಿರಲಿಲ್ಲ, ಸಾಮಾನ್ಯ ಒಬ್ಬ ಪ್ರಜೆಯಾಗಿ ಒಬ್ಬ ವೋಟರ್ ಆಗಿ ಹೋಗಿದ್ದೆ. ಪಾಂಡುರಂಗದಲ್ಲಿ ದರ್ಶನ ಮಾಡಿದ ಸಂದರ್ಭದಲ್ಲಿ ಕೇಳ್ಕೊಂಡಿದ್ದೆ, ನನ್ನ ಶಾಸಕನಾಗಿ ಇಲ್ಲಿ ಬರಂಗ್ ಮಾಡಪ್ಪ ಅಂತ. ಅದಕ್ಕೆ ಶಾಸಕನಾಗಿ ಬರಂಗ್ ಮಾಡಿದೆ. ಸದಾ ನಿಮ್ಮ ಏನು ನನಗೆ ಇಷ್ಟೇ ಅಲ್ಲ, ನಮ್ಮ ದಾವಣಗೆರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಸಮುದಾಯದವರೇ, ಅವ್ರ ಹೆಸರು ಪಾಂಡುರಂಗನೇ, ನಮ್ಮ ಮನೆಯಲ್ಲೇ ಬಾಡಿಗೆ ಇದ್ರು. ಅವರು ಸಹ ನಮಗೆ ಯಾವಾಗಲೂ ಒಂದು ಮನೆ ಕುಟುಂಬದರಾಗಿ ಸಹಕಾರಗಳನ್ನ ಎಲ್ಲದರಲ್ಲೂ ಜೊತೆ ಕೊಟ್ಕೊಂತ ಬರ್ತಾ ಇದ್ರು. ಅವ್ರ ಫ್ಯಾಮಿಲಿ ಅಂತ ನಮ್ಮನೆ, ಅವ್ರು ಒಂದೇ ಫ್ಯಾಮಿಲಿ ಅಂತ. ಯಾಕೆಂದ್ರೆ ಒಂದು ವಿಶ್ವಾಸಿಗಳು ನೀವೆಲ್ಲ.
ಒಂದ್ಸರಿ ನಂಬೋದ್ರೆ ಈಗಲೂ ಸಹ ಅವರೆಲ್ಲ ಬೆಂಗಳೂರು ಶಿಫ್ಟ್ ಆಗಿದ್ದಾರೆ. ಆದ್ರೂ ಅವ್ರ ಮನೆ ಒಡನಾಟ ಕಾರ್ಯಕ್ರಮಗಳೇನಿದ್ರು ಅವರು ನಮಗೆ ಕರೀತಾರೆ, ನಾವು ಅವ್ರನ್ನ ಕರಿತೀವಿ. ಆ ರೀತಿ ಒಂದು ವಿಶ್ವಾಸ ಒಡನಾಟದಲ್ಲಿ ನಿಮ್ಮ ಸಮುದಾಯದ ಜೊತೆಗೆ ಯಾವಾಗಲೂ ನಾನು ಇದ್ದೀನಿ. ಅಷ್ಟೊಂದು ಪ್ರೀತಿ ಕೊಡ್ತೀವಿ ರವಣ್ಣ. ನಾವು ಈ ಒಂದು ಏನು ದಿಂಡಿ ಉತ್ಸವ ಕಾರ್ಯಕ್ರಮ ಆಗಿದೆ, ಪ್ರತಿಯೊಬ್ಬ ತಾಯಿಯರಿಗೂ ತಾಯಿ ಒಳ್ಳೇದು ಮಾಡಲಿ ಅಂತ ಈ ಒಂದು ದೇವಸ್ಥಾನ ಕಟ್ಟಕ್ಕೆ ನನ್ನ ಕಡೆಯಿಂದ ಎಲ್ಲ ರೀತಿಯ ಸಹಕಾರ ನಾನು ಕೊಡ್ತೀನಿ ಅಂತ ನಮ್ಮ ರವಣ್ಣಗೆ ಹೇಳಿದ್ದೆ.
ಅದೊಂದೇ ಅದೊಂದೇ
10 ಲಕ್ಷ ರೂಪಾಯಿ ಅನುದಾನ ಈಗ ಶಾಸಕರ ನಿಧಿ ಕೊಟ್ಟಿದ್ದೀನಿ.
ಕೊಟ್ಟಿದ್ದಾರೆ.
ಸರ್ಕಾರದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇರ್ತದೆ ರವಣ್ಣ. ನಾವ್ ಹೆಂಗೆ ಜೂನಲ್ಲಿ ಅಡಿಕೆ ಕೆಡೋದ್ಮೇಲೆ ಒಂದ್ ತಿಂಗಳು ಗ್ಯಾಪ್ ಕೊಟ್ಟು ಎರಡನೇ ಅಡಿಕೆ ಕೊಯ್ಲು, ಮೂರನೇದು ಡಿಸೆಂಬರ್ ಕೊಯ್ಲು, ಹಂಗಿದು ಅನುದಾನ ಬರೋದು.
ಹೌದು ಹೌದು.
ಮೂರು ಕೊಯ್ಲಲ್ಲೂ ನಿಮಗೆ ಬರೋ ಥರ ಅನುದಾನ ಏನು ಮಾತು ಕೊಟ್ಟಿದೀವಿ, ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಈಗ ಒಂದೇ ಕಂತು ಬಿಡುಗಡೆ ಆಗಿರ್ಬೇಕು, ಎರಡು ಕಂತು ಬಿಡುಗಡೆ ಆಗಿದೆ, ಇನ್ನೊಂದು ಕಂತು ಬಿಡುಗಡೆ ಮಾಡ್ಬೇಕು, ಅದನ್ನು ಮಾಡ್ಕೊಡ್ತೀನಿ.
ಎರಡು ಕಂತು.
ಜೊತೆಗೆ ನೀವೇನು ಏನಾದ್ರು ಓಪನಿಂಗ್ ಅಂತ ಸಂದರ್ಭದಲ್ಲಿ ವೈಯಕ್ತಿಕ ಸಹಾಯ ಏನಾದ್ರು ಬೇಕಿದ್ರು ಮಾಡ್ಕೊಡ್ತೀನಿ.
ನಿಮ್ಮ ಇಷ್ಟ, ನೀವೇನು ಕೊಡ್ತೀವಿ ಅಂದ್ರೆ ನಿಮ್ಮ ಇಷ್ಟ. ನೀವು ಈಗಲೇ ಹೇಳ್ಬೇಡ್ರಿ, ನೀವೇನು ಹೇಳಿದ್ರು ಅಷ್ಟೇ.
ಅಲ್ಲ, ಈ ಹಿಂದೆ ಅಂದ್ರೆ
ಹೌದು, 2.5 ಲಕ್ಷ ರೂಪಾಯಿ ಕೊಟ್ಟಿರ,
ಮೊದಲು ಶಾಸಕರಾಗಿಂತ ಮುಂಚೆ ಬಂದಂತ ಸಂದರ್ಭದಲ್ಲಿ ಕಾರ್ಯಕ್ರಮ 25,000 ಅನೌನ್ಸ್ ಮಾಡೋದೆ, 25,000 ಕೊಟ್ಟೆ.
25,000 20. ಹೌದು ಹೌದು.
ಕೊಟ್ಟ ಮೇಲೆ ನೀವು ಎಲ್ಲ ಆಶೀರ್ವಾದ ಶಾಸಕ ಮಾಡಿದ್ರಿ. ನಾನು ಯಾರ ಮುಂದೆ ಹೇಳಿದ್ದಿಲ್ಲ, ನಾನು ನೆನಪು ಇಟ್ಕೊಂಡಿದ್ದೆ, ನೀವೇ ನೆನಪು ಮಾಡ್ರಿ 2 ವರ್ಷ ಕೊಟ್ಟಿದ್ದೀರಿ ಅಂತ.
ಅಲ್ಲ, ನೀವು ನೆನಪಿಲ್ಲ, ನನಗೆ ನೆನಪಿದೆ.
ಯಾಕೆಂದ್ರೆ ಕೊಟ್ಟಿದ್ದು ನೆನಪು ಇಟ್ಕೋಬಾರ್ದಂತೆ.
ಹೌದು, ನೀವು ಇಟ್ಕೋಬಾರ್ದು, ನೀವು ಅದು ದೊಡ್ಡ ಗುಣ.
ನನಗೆ ನೆನಪಿರಲಿಲ್ಲ 2 ವರ್ಷ ಕೊಟ್ಟಿದ್ದು. ಅವ್ರು ಹೇಳಿದ್ರು ಏನೋ ಒಂದು ಇದ್ರೊಳಗೆ 2.5 ಲಕ್ಷ ರೂಪಾಯಿ ನೀವು ಕೊಟ್ಟಿದ್ರಿ ಅಂತ. ಅದೇ ರೀತಿ ಈಗ ನಿಮ್ದೇನು ದೇವಸ್ಥಾನ ಓಪನಿಂಗ್ ಆಗಸ್ಟ್ ಅಲ್ಲಿ ಮಾಡ್ತಾ ಇದ್ರೆ ಅಷ್ಟರೊಳಗೆ ಅನುದಾನದ್ದು ಸಹ ಸಂಪೂರ್ಣ ಹಣ ಬಿಡುಗಡೆ ಮಾಡಿಸೋದ್ರ ಜೊತೆಗೆ ನನ್ನ ವೈಯಕ್ತಿಕವಾಗಿ ಈ ದೇವಸ್ಥಾನ ಪೂಜೆ ಪುನಸ್ಕಾರ ಓಪನಿಂಗ್ ಖರ್ಚಿಗೆ 1 ಲಕ್ಷ ವೈಯಕ್ತಿಕವಾಗಿ ಕೊಡ್ತೀನಿ.
ಸರಿ.
ಆಯ್ತಲ್ಲ ಪ್ರವೀಣ?
ಹಾಂ.
ನಿಮ್ ಜೊತೆ ಸದಾ ಇರ್ತೀನಿ, ನಿಮ್ಮ ಮನೆ ಮಗನಾಗಿ, ನಿಮ್ಮ ಸಹೋದರನಾಗಿ ಇರ್ತೀನಿ. ಇದೇ ರೀತಿ ಪ್ರತಿ ವರ್ಷ ದಿಂಡಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಮನೆಯ ಒಬ್ಬ ಕುಟುಂಬದ ಸದಸ್ಯನಾಗಿ ಇರ್ತೀನಿ ಅಂತ ಹೇಳ್ತಾ ಈ ಒಂದು ದಿಂಡಿ ಉತ್ಸವದಲ್ಲಿ ಏನ್ ಭಾಗಿಯಾಗಿರೋ ತಾಯಿಯಂದ್ರು ಎಲ್ಲರೂ ಸಹ ಇವತ್ತೇನು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಮಾಡ್ತೀರಿ. ಪ್ರತಿ ವರ್ಷ ಈ ಒಂದು ವಿಠಲ ರುಕ್ಮಿಣಿ ಪಾಂಡುರಂಗ ಸ್ವಾಮಿ ಮತ್ತು ವಿಠಲ ರುಕ್ಮಿಣಿಯ ದೇವರಿಗೆ ಸಂಬಂಧಿಸಿದಂತೆ ಈ ಒಂದು ಉತ್ಸವ ಅದ್ದೂರಿಯಾಗಿ ನಮ್ಮ ಸಮಾಜ ಸಮುದಾಯದಿಂದ ಮಾಡ್ತೀವಿ. ತಮಗೆಲ್ಲ ತಾಯಿ ವಿಠಲ ರುಕ್ಮಿಣಿ ತಾಯಿ ಹಾಗೂ ಪಾಂಡುರಂಗ ಸ್ವಾಮಿ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಂದುವರಿಸಿ ನನ್ನಿಂದ.